ಎಲ್ಲರಿಗೂ ನಮಸ್ಕಾರ. ಕೆಲವು ಈ ಜನಪದ ಕತೆಗಳು ಕೂಡ ಸಾಕಷ್ಟು ಕತೆಗಳಿರ್ತವೆ. ಅವು ಇವತ್ತು ಬಹಳಷ್ಟು ಜನರ ಮನಸ್ಸಿಂದ ದೂರ ಆಗಿರ್ತವೆ. ಜನಪದ ಕತೆಗಳು ಅಂತಲೇ ಪುಸ್ತಕಗಳು ಪ್ರಕಟ ಆಗಿರ್ತವೆ. ಅವೆಲ್ಲ ಕೆಲವರು ಓದಿಕೊಂಡು ಭಾಷಣಗಳಲ್ಲಿ ಮಾತಾಡ್ತಿರ್ತಾರೆ. ಆದರೆ ಅವುಗಳನ್ನು ನಮ್ಮ ಹಳ್ಳಿಯ ಜನ ಈ ಬೇಸಿಗೆ ಕಾಲದಲ್ಲಿ ಒಬ್ರೊಬ್ರು ಎಲ್ಲೋ ಕುಳಿತು ಹರಟೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅಥವಾ ಅವರು ಊಟ ಗೀಟ ಆದಮೇಲೆ ರಾತ್ರಿ ಹೊತ್ತು ಮಲಗೋದಕ್ಕಿಂತ ಮುಂಚೆ ಒಂದು ಗುಂಪಾಗಿ ಸೇರಿ ಒಬ್ರೊಬ್ರು ಏನೋ ಹಾಸ್ಯಗಳನ್ನು ಮಾಡ್ತಾ ಮಾತಾಡುವಾಗ ಇಂಥ ಕತೆಗಳನ್ನು ಹೇಳ್ತಕ್ಕಂಥದ್ದು ಉಂಟು. ಅಂಥ ಕೆಲವು ಕತೆಗಳನ್ನು ನಾನು ಹೇಳುವ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಈ ಒಂದು ಈ ಕಾಸಿದ್ರೆ ಕೈಲಾಸ ಅನ್ನೋದೊಂದು ಕಾನ್ಸೆಪ್ಟ್ ಎಲ್ಲರಿಗೂ ಗೊತ್ತಿದೆ. ಇದ್ರ ಸುತ್ತ ಒಂದು ಬಹಳ ಸುಂದರವಾದ ಮತ್ತು ಒಂದು ಸಂದೇಶ ನೀಡತಕ್ಕಂಥ ಒಂದು ಕತೆ ಇದೆ. ಜಾತ್ರೆಗೆ ಹೋಗಿದ್ರು. ಜಾತ್ರೆಗೆ ಹೋದರೆ ಅಲ್ಲಿ ಸಾಕಷ್ಟು ಲಕ್ಷಾಂತರ ಜನ, ಈಗ ಮೈಲಾರ, ಸವದತ್ತಿ, ಬನಶಂಕರಿ ಇವೆಲ್ಲ ಬಹಳ ದೊಡ್ಡ ಜಾತ್ರೆ, ಜನಸಂಖ್ಯೆಗಳನ್ನು ಎಳಿತಕ್ಕಂಥ ಜಾತ್ರೆಗಳು. ಇಂಥ ಒಂದು ದೊಡ್ಡ ಜನ ಪ್ರಮಾಣ ಸೇರಿರ್ತಕ್ಕಂಥ ಒಂದು ಜಾತ್ರೆ. ಆ ಜಾತ್ರೆಯಲ್ಲಿ ಎಲ್ಲೋ ಒಂದು ಕಡೆ ಇಲ್ಲಿ ದೇವರನ್ನ ತೋರಿಸಲಾಗುವುದು ಅಂತೇಳಿ ಬೋರ್ಡ್ ಹಾಕಿದ್ರು. ಸುತ್ತ ಪರದೆ ಕಟ್ಟಿದ್ರು. ಯಾವ ಕಡೆಯಿಂದ ಏನು ನೋಡಲಿಕ್ಕೆ ಚಾನ್ಸ್ ಇರಲಿಲ್ಲ. ಅಲ್ಲಿ ಟಿಕೆಟ್ ಬುಕಿಂಗ್ ಕೌಂಟರ್ ಇತ್ತು. 5 ರೂಪಾಯಿ ಒಬ್ಬರಿಗೆ ಅಥವಾ 10 ರೂಪಾಯಿ ಒಬ್ಬರಿಗೆ ಅಂತ ಈ ರೀತಿ ಒಂದು ಟಿಕೆಟ್ ಬೆಲೆ ಇತ್ತು. ಗೇಟಲ್ಲಿ ಅವನು ಟಿಕೆಟ್ ಪಾಸ್ ಇಸ್ಕೊಂಡು ಒಳಗಡೆ ಬಿಡೋನು ಒಬ್ಬನಿದ್ದ. ಅಲ್ಲಿ ಒಳಗಡೆ ಮತ್ತೊಂದು ಚಿಕ್ಕ ಒಂದು ಕಂಪಾರ್ಟ್ಮೆಂಟ್ ಇತ್ತು. ಚಿಕ್ಕ ಕಂಪಾರ್ಟ್ಮೆಂಟ್ನ ಅದು ಹೊರಗಡೆ ಭಾಳ ಸುಂದರವಾಗಿ ಮಾಡಿದ್ರು. ಹೋದ್ರೆ ಅವನಿಗೆ ಏನಪ್ಪಾ, ದೇವರ ಗುಡಿಗೆ ಹೋದ್ನೋ ಅಥವಾ ಇನ್ನೊಂದು ಯಾವುದೋ ಸೆಟಲೈಟ್ ತೋರಿಸ್ತಾರಲ್ಲ ಆ ಥರದ ಒಂದು ಮೈಕ್ರೋಸ್ಕೋಪಿಕ್ ಏನೋ ತೋರಿಸ್ತಾರ ಅನ್ನೋ ರೀತಿಯಲ್ಲಿ ಹೊರಗಡೆ ಅಷ್ಟು ಅದನ್ನು ಅಂದ ಚಂದ ಮಾಡಿದ್ರು. ಅಲ್ಲೊಬ್ಬ ವ್ಯಕ್ತಿ ಗೇಟ್ನಾಗ ನಿಂತ್ಕೊಂಡಿದ್ದ. ಜನ ದೊಡ್ಡ ಕ್ಯೂ ಹಚ್ಚಿಬಿಟ್ಟಿತ್ತು. ದೇವರನ್ನ ತೋರಿಸ್ತಾರಂದ್ರೆ ಯಾರು ಬಿಡ್ತಾರೆ ಇವಾಗ? ದೇವ್ರ ಮೇಲೆ ಅಷ್ಟೊಂದು ಭಕ್ತಿ ಇರ್ಬೇಕಾದಾಗ ದೇವ್ರು ತೋರಿಸ್ತಾರಂದ್ರೆ ಸಾವಿರಾರು ಜನ ಕ್ಯೂ ನಿಂತಿದ್ರು. ಇಲ್ಲಿ ರೊಕ್ಕ ಕೊಡೋದು, ಟಿಕೆಟ್ ತೊಗೊಳ್ಳೋದು, ಗೇಟ್ ಪಾಸ್ನಾಗ ಅವನು ಟಿಕೆಟ್ ಇಸ್ಕೊಂಡು ಒಳಗಡೆ ಬಿಡ್ತಿದ್ದ. ಇನ್ನೊಂದು ಹೊರಗಡೆ ಹೋಗಕ್ಕೆ ಎಕ್ಸಿಟ್ ಡೋರ್ ಒಂದು ಮಾಡಿದ್ರು. ಅಲ್ಲೇ ಹೊರಗೆ ಹೋಗೋರು ಅವರು. ಅಲ್ಲಿ ಯಾರಾದರೂ ಹೊರಗಡೆ ಬರೋರು ಯಾರಾದ್ರೂ ಏನಪ್ಪಾ ದೇವ್ರು ಕಾಣ್ತಾನೆ ನಿನಗೆ ಅಂದ್ರೆ ಅವ್ರು ಹೌದು ಹೌದು ಕಾಣ್ತಾ ಅಂತ ಅಂದ ಹೋಗಿದ್ರು. ಅವ್ರು ಯಾರು ದೇವ್ರು ಕಾಣಲಿಲ್ಲ ನನಗಂತ ಯಾರು ಹೇಳ್ತಿರ್ಲಿಲ್ಲ. ಬಹುಶಃ 100ಕ್ಕೆ 99 ಅಲ್ಲ 100 ಜನನು ದೇವ್ರು ಕಾಣ್ತಾ ಅಂತಲೇ ಹೋಗ್ತಿದ್ರು. ಅದು ಅದ್ರ ಗುಟ್ಟು ಏನಂತ ಹೇಳಿದರೆ, ಈಗ ಇಲ್ಲಿ ಟಿಕೆಟ್ ಕೊಟ್ಟು ಒಳಗಡೆ ಹೋದರೆ ಅಲ್ಲಿ ಒಳಗೊಂದು ಕಂಪಾರ್ಟ್ಮೆಂಟ್ ಇತ್ತು. ಆ ಕಂಪಾರ್ಟ್ಮೆಂಟ್ ಸುತ್ತ ಒಂದು ಇದು ಇತ್ತು. ಆಮೇಲೆ ಅದಕ್ಕೊಂದು ಪರದೆ ಮಾಡಿದರು. ಒಳಗಡೆ ಒಂದು ಟೇಬಲ್ ಇತ್ತು. ಟೇಬಲ್ ಮೇಲೆ ಒಂದು ಟೋಪಿ ಇತ್ತು. ಟೋಪಿನ ಪೂಜೆ ಮಾಡಿ ಸುಂದರವಾಗಿ ಅದಕ್ಕೊಂದು ಕುಂಕುಮ ಗಂಧ ಹಿಂಗೆಲ್ಲ ಹಚ್ಚಿ ಇಟ್ಟಿದ್ರು. ಅಲ್ಲಿ ಒಳಗಡೆ ಇದ್ದ ಇನ್ನೊಬ್ಬ ಗೇಟ್ ಕೀಪರ್ ಅವನೇನು ಮಾಡ್ತಿದ್ದ, ನೋಡಪ್ಪ ನೀನು ಒಳಗಡೆ ಹೋಗ್ಬೇಕು, ಅಲ್ಲೊಂದು ಟೇಬಲ್ ಇದೆ, ಆ ಟೇಬಲ್ ಮೇಲೆ ಒಂದು ಟೋಪಿ ಇದೆ, ಅದು ಟೋಪಿಗೆ ನಮಸ್ಕಾರ ಮಾಡಿ ನೀನು ಟೋಪಿನ ತಲೆ ಮೇಲೆ ಹಾಕ್ಕೊಂಡು ಮುಗುಲ್ ನೋಡಬೇಕು. ಆಮೇಲೆ ಒಂದು ಕಂಡೀಷನ್ ಏನಪ್ಪ ಅಂತ ಹೇಳಿದರೆ, ನೀನು ನಿಮ್ಮ ತಂದೆಗೆ ಹುಟ್ಟಿದ್ರೆ ಮಾತ್ರ ಆ ದೇವರು ನಿನಗೆ ಕಾಣತೈತಿ, ಇಲ್ಲದ್ರೆ ಕಾಣಲ್ಲ, ಇಷ್ಟೇ ನೋಡು ಅಂತ ಹೇಳ್ತಿದ್ದ. ಇದೇ ಕಿವಿಯಾಗ ಅವನು ಪಿಸುಗುಟ್ಟಿ ಹೇಳ್ತಕ್ಕಂಥ ಸಂದೇಶ. ಮತ್ತು ಒಳಗೆ ಹೋದ್ಮೇಲೆ ಹೊರಗೆ ಯಾರಿಗೆ ಬರೋಕ್ಕೂ ಮನಸ್ಸಾಗಲ್ಲ. ಆಯಿತು, ಹೋದ. ಹಿಂಗೆಲ್ಲರೂ ಹೋಗ್ತಿದ್ರು, ನೋಡ್ತಿದ್ರು, ಇನ್ ಟೋಪಿಯಿಂದ ಇನ್ನು ಯಾವ ದೇವರು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಇವನು ಹೊರಗೆ ಬಂದು ನನಗೆ ದೇವ್ರು ಕಾಣಲಿಲ್ಲ ಅಂದ್ರೆ ಮೂರ್ಖ ಆಗ್ತಾನೆ ಇವನು. ಅವನು ಬೇರೆ ಕಿವಿಯಲ್ಲಿ ಹಿಂಗೆ ಹೇಳ್ಬಿಡ್ತಾನೆ, ನೀನು ನಿಮ್ಮ ತಂದೆಗೆ ಹುಟ್ಟಿದ್ದರೆ ಮಾತ್ರ ದೇವ್ರು ಕಾಣ್ತತಿ, ಇಲ್ಲ ಕಾಣಲ್ಲ ಅಂತ ಹೇಳ್ಬಿಡ್ತಾನೆ ಅವನು. ಹಾಗಾಗಿ ಯಾರು ಹೊರಗಡೆ ಬಂದು ಅಕಸ್ಮಾತ್ತಾಗಿ ಅವನು ಎಕ್ಸಿಟ್ ಡೋರ್ನಲ್ಲಿ ಹೊರಗಡೆ ಹೋಗುವಾಗ ಏನ್ರಿ ದೇವ್ರು ಕಾಣ್ತತೆ ಏನೋ ಅಂತ ಕೇಳಿದ್ರೆ, ಏ ಹೌದ್ರಿ ಕಾಣ್ತತೆ, ಭಾಳ ಫಸ್ಟ್ ಕ್ಲಾಸ್ ಕಾಣ್ತದೆ, ಕೈಲಾಸ ಕಾಣ್ತತೆ, ಕೈಲಾಸದ ಮೇಲೆ ಶಿವ ಕುಂತ್ಕೊಂಡ್ಬಿಡ್ದಾನ ಪಾರ್ವತಿ ಜೊತೆಗೆ ಅಂತ ಹೇಳಿ ಹೋಗಿದ್ದ. ಅವನು ಇನ್ನೊಂದಿಷ್ಟು ಬಣ್ಣನೆ ಮಾಡಿ ಹೋಗಿದ್ದ. ಹಿಂಗೆ ಸುಳ್ಳು ಹೇಳೋರು ಇಡೀ ಜಾತ್ರೆ ತುಂಬ ಎಲ್ಲ ಸುಳ್ಳು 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 ಸುದ್ದಿ ಹಬ್ಬಿಬಿಟ್ಟಿತ್ತು. ಯಾರು ನನಗೆ ಕಾಣಲಿಲ್ಲ ಅಂತ ಹೇಳ್ತಿರ್ಲಿಲ್ಲ. ಯಾಕಂದ್ರೆ ನಾನು ಕಾಣಲಿಲ್ಲ ಅಂದ್ರೆ ನಾನು ಮತ್ತು ನನ್ನ ಹುಟ್ಟಿನ ಮೇಲೆ, ನನ್ನ ಜನನದ ಮೇಲೆ ಅನುಮಾನ ಶುರುವಾಗ್ಬಿಡ್ತೈತೆ ಅಂತ ಹೇಳಿ ಯಾರೂ ಅದನ್ನು ಗುಟ್ಟನ್ನು, ಒಳಗಿನ ಗುಟ್ಟನ್ನು ಹೇಳಕ್ಕೆ ಹೋಗ್ತಿರ್ಲಿಲ್ಲ. ಹಿಂಗಾಗಿ ಅವನಿಗೆ ಜಗ್ಗ ಕಲೆಕ್ಷನ್ ಆಗಿಬಿಡ್ತದು, ಯಾರು ದೇವ್ರು ತೋರ್ಸನಿಗೆ. ನೋಡಿ, ಇದು ಒಂದು ರೀತಿ ಪೆದ್ರನ್ ಮಾಡ್ತಕ್ಕಂಥ ಒಂದು ವಿಧಾನ ಇದು. ಅಂದರೆ ಒಂದು ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ನಮ್ಮನ್ನು ಮೂರ್ಖರನ್ನಾಗಿ ಮಾಡ್ತಕ್ಕಂಥ, ನಮ್ಮನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಕ್ಕಂಥ, ನಮ್ಮ ಭಾವನೆಗಳನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಕ್ಕಂಥ ಒಂದು ಜನ ಸಮುದಾಯ ಹಿಂಗಿದೆ ಸಮಾಜದಲ್ಲಿ ಅಂತ ಇದು ನೀತಿಯ ಬೋಧನೆ, ಇದು ಈ ಕಥೆಯ ನೀತಿಯ ಬೋಧನೆ. ಅದೇ ರೀತಿ ಇನ್ನೊಂದು ಕಥೆಯ ನೀತಿ ಬೋಧನೆ ಇದೆ ಈ ಮಠಗಳ ಬಗ್ಗೆ. ಮತ್ತೆ ಇಲ್ಲಿ ನಾನು ಯಾವುದೋ ಮಠ ಟೀಕೆ ಮಾಡ್ತಾ ಇಲ್ಲ, ಮಠಗಳ ಇತಿಹಾಸ ಏನಾದರೂ ಇರಲಿ. ಇಲ್ಲಿ ಒಂದು ಮಠದ ಸುತ್ತ, ಯಾಕಂದ್ರೆ ನಾನು ಸೃಷ್ಟಿ ಮಾಡಿದ ಕಥೆ ಅಲ್ಲ ಇದು, ನಾನು ಕೂಡ ಯಾರಿಂದಲೂ ಕೇಳಿದ ಕತೆ ಇದು, ಒಂದು ಬಾಯಿಂದ ಬಾಯಿಗೆ ಹರ್ಕೊಂಡು ಬಂದಂತ ಒಂದು ಕತೆ. ಕೆಲವರಿಗೆ, ಕೇಳುಗರಿಗೆ ಯಾರಿಗಾದ್ರೂ ಕೆಲವ್ರಿಗೆ ಗೊತ್ತಿದ್ರು ಇರ್ಬೋದು, ಅಥವಾ ಗೊತ್ತಿಲ್ಲದೇನೂ ಇರಬಹುದು. ನೋಡ್ರಿ, ಒಂದು ಎಲ್ಲೋ ಒಂದ್ ಕಡೆ ಒಂದು ಮಠ ಇತ್ತು. ಅದು ಯಾವ ಧರ್ಮದ ಮಠ ಅಂತ ನಾವು ಹೇಳೋದು ಬೇಡ, ಯಾವ ಜಾತಿ ಮಠ ಅಂತ ಹೇಳೋದು ಬೇಡ, ಯಾವುದೋ ಒಂದು ಧರ್ಮ, ಯಾವುದೋ ಒಂದು ಜಾತಿಯ ಒಂದು ಮಠ.
ಅದು ಭಾಳ ಹಳೆಯ ಮಠ. ಅಲ್ಲಿ ಒಬ್ಬ ವೃದ್ಧ ಸ್ವಾಮಿಗಳಿದ್ರು. ಅಲ್ಲ, ಅವರಿಗೆ ಒಂದು 70-80 ವರ್ಷದ ಮೇಲೆ ವಯಸ್ಸಾಗಿತ್ತು. ಅವರಲ್ಲಿ ಸುಮಾರು 20-30 ವರ್ಷ ಸೇವೆ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ತರುಣ ಇದ್ದ. ಅವನಾಗಲೇ ಒಂದು 30-40 ವರ್ಷ ವಯಸ್ಸಾಗಿತ್ತು. ಅವನಿಗೂ ಆ ಮಠದಲ್ಲಿ ಸೇವೆ ಮಾಡಿ ಮಾಡಿ ಮಾಡಿ, ಗುರುಗಳು ಸೇವೆ, ಮಠದ ಸೇವೆ ಎಲ್ಲ ಮಾಡಿ ಮಾಡಿ ಸಾಕಾತು. ಒಂದು ದಿವಸ ಅವನೇನಂದ, ಪೂಜ್ಯರೇ ನನಗೆ ಮಠದ ಸೇವೆ ಇದೆಲ್ಲ ಸಾಕಾತು, ನನಗೆ ಯಾಕೋ ಮಠ ಬಿಟ್ಟು ಹೋಗ್ಬೇಕನ್ಸೈತಿ ಅಂತ ಅಂದ ಒಂದು ದಿವಸ. ಅದಕ್ಕೆ ಯಾಕಪ್ಪ ಮಠದ ಬೇಜಾರಾಯ್ತಾ ಅಂತ ಎಲ್ಲ ಗುರುಗಳು ಕೇಳಿದ್ರು. ಇಲ್ರಿ, ನನಗೆ ಸಾಕು, ನಾನು ಹೋಗ್ಬೇಕಂತ. ಸರಿಯಪ್ಪ ಹೋಗು, ನಿನ್ನ ಇಚ್ಛೆ, ನಿನಗೆ ಒತ್ತಾಯ ಮಾಡ್ತಕ್ಕಂಥದ್ದು ಏನಿಲ್ಲ, ನಿನಗೆ ಅದು ಹೋಗ್ಬೇಕನ್ಸಿದ್ರೆ ಹೋಗ್ಬಿಡು ಅಂತ. ಆಯಿತು ಪೂಜ್ಯರೇ, ಹೋಗ್ತೀನಿ, ತಾವು ನನಗೆ ಏನಾದರೂ ಮಾಡಿ ತಮ್ಮ ಒಂದು ನೆನಪಿನ, ಈ ಮಠದ ಸೇವೆಯ ನೆನಪಿನ ಒಂದು ಕಾಣಿಕೆಯಾಗಿ ನೀವು ನನಗೇನಾದರೂ ಕೊಡಲೇಬೇಕು, ನಿಮ್ಮ ಆಶೀರ್ವಾದ ನನ್ನ ಮೇಲಿದ್ದರೆ ನನ್ನ ಬದುಕು ಪಾವನವಾಗ್ತತಿ, ನಾನು ಉದ್ಧಾರ ಆಗ್ತದೆ, ನೀವು ನನ್ನ ಜೀವನ ಪಾವನವಾಗ್ತತಿ ಅಂತ ಕೇಳಿದ ಶಿಷ್ಯ. ಸರಿಯಪ್ಪ ಆಯಿತು. ಆ ಮಠದ ಆವರಣದೊಳಗೆ ಒಂದು ಕತ್ತೆ ಮರಿ ಹಾಕಿತ್ತು. ಅದು ಒಂದು ಸ್ವಲ್ಪ ಒಂದು 2 ತಿಂಗಳು ಹಿಂಗಾಗಿತ್ತು. ಅವಾಗ ಅವರು ಗುರುಗಳು ಹೇಳಿದರು, ಶಿಷ್ಯ ಅಲ್ಲೇನೊಂದು ಕತ್ತೆ ಮರಿ ಇದೆ, ಅದನ್ನು ನೀನು ತಗೊಂಡು ಹೋಗು ಅಂದರು, ಅದೇ ಕಾಣಿಕೆ ನಿನಗೆ. ಶಿಷ್ಯ ಅವನು ಬೇಜಾರು ಮಾಡ್ಕೊಳ್ಳಿಲ್ಲ, ಯಾಕಂದರೆ ಗುರು ಕಾಣಿಕೆ ಅದು, ಅದ್ರ ಬಗ್ಗೆ ಅಗೌರವ ತೋರಬಾರ್ದು, ಮನಸ್ಸಿನೊಳಗೂ ಕೂಡ ಅದ್ರ ಬಗ್ಗೆ ಯಾವುದೇ ಇನ್ನೊಂದು ರೀತಿ ಎರಡನೇ ಯೋಚನೆ ಮಾಡಬಾರ್ದು, ಅದನ್ನು ಕ್ರಿಟಿಸೈಸ್ ಮಾಡಬಾರ್ದು, ಅದನ್ನು ಕೀಳಾಗಿ ಕಾಣಬಾರ್ದು. ಹಾಗಾಗಿ ಭಾಳ ಭಕ್ತಿ ಗೌರವದಿಂದ ಆವತ್ತು ಮಾರನೇ ದಿನ ಎದ್ದ, ಜಳಕ ಮಾಡಿದೆ, ಗುರುಗಳಿಗೆ ನಮಸ್ಕಾರ ಮಾಡಿದೆ, ಊಟ ಮಾಡ್ಕೊಂಡ, ಪ್ರಸಾದ ಇದು ಕೊನೆಯ ಪ್ರಸಾದ ಅಂತ ಪ್ರಸಾದ ಮಾಡ್ಕೊಂಡು ಆ ಕತ್ತೆ ಮರಿನ ಹೆಗಲ ಮೇಲೆ ಹೊತ್ಕೊಂಡ ಕಾಲ್ನಡಿಗೆಯಲ್ಲಿ ಹೊಂಟ ತನ್ನೂರು ಕಡೆಗೆ. ಎಷ್ಟೋ ಕಿಲೋಮೀಟರ್ ನಡೆದ. ದಾರಿ ಮಧ್ಯೆ ಅದು ಏನಾಯಿತು ಏನೋ, ಇದ್ದಕ್ಕಿದ್ದಂತೆ ಒಂದು 20-30 ಕಿಲೋಮೀಟರ್ ನಡೆದು ಹೋಗ್ತಾ ಇರುವಾಗ ಆ ಕತ್ತೆ ಮರಿ ಸತ್ತೋಗ್ಬಿಡುದು. ಅವನಿಗೆ ಭಾಳ ದುಃಖ ಆಗಿಬಿಡುತ್ತೆ, ಅವನಿಗೆ ಅಷ್ಟೆಷ್ಟು ತಡ್ಕೊಳಕ್ಕಾಗಲಿಲ್ಲ. ಅದಕ್ಕೆ ಅವನೇನು ಮಾಡ್ದ ಅಂದರೆ, ಆ ಕತ್ತೆ ಮರಿನ ಅಲ್ಲೇ ಕೆಳಗಡೆ ಇಟ್ಕೊಂಡ್ಬಿಟ್ಟು ಲಬೋ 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 ಅಂತ ಹೊಯ್ಕೊತ ಕುತ್ಕೊಂಡ್ಬಿಟ್ಟ, ಮಲ್ಕೊಂಡ್ಬಿಟ್ಟ ಅವನು. ದಾರಿಲಿ ಜನ ಓಡಾಡ್ತಾ ಇದ್ರು. ಕೆಲವರು ಬಂದು ಏನಪ್ಪಾ ಅಂತಿದ್ರು, ಕೆಲವರು ಹಂಗ ನೋಡಿದ್ರು ನೋಡ್ದಂಗೆ ಹೋಗ್ತಿದ್ರು, ಹಿಂಗಿಂತ ಹಲವಾರು ಥರ ಜನ ಇದ್ರು. ಅಲ್ಲೇ ಒಂದು ಹತ್ತಿರ ಹಳ್ಳಿ ಇತ್ತು. ಆ ಹಳ್ಳಿಯ ಜನ ಬಂದು ಸ್ವಲ್ಪ ಜನ ಗಮನಿಸಿದ್ರು, ಏನಾಗೈತಪ್ಪ ನಿನಗೆ, ಏನು ಏನು ಏನಿಲ್ರಿ, ನಾನು ಹಿಂಗೆ ಇಂಥ ಮಠದಲ್ಲಿ ಶಿಷ್ಯನಾಗಿದ್ದೆ, ನಾನು ಮಠ ಬಿಟ್ಟು ಬಂದೆ, ನಮ್ಮ ಗುರುಗಳು ಕಾಣಿಕೆಯಾಗಿ ಕತ್ತೆ ಮರಿ ಕೊಟ್ಟಿದ್ರು, ಇದು ಸತ್ತೋಗ್ಬಿಡ್ತು, ನನಗೆ ಇದರಿಂದ ದುಃಖ ತಡೆಯೋಕ್ಕಾಗ್ತಾ ಇಲ್ಲ ಅಂತ ಭಾಳ ಆಲಾಪಿಸಿದ.
ಅವಾಗ ಆಯ್ತು ಬಿಡಪ್ಪ, ನೀನು ಯಾಕೆ ಅದಕ್ಕಷ್ಟು ದುಃಖ ಮಾಡ್ತೀ, ಮತ್ತು ಅದರ ಆಯುಷ್ಯ ಅಲ್ಲಿದೆ, ಅದು ತೀರ್ತದು, ನಾವು ಇದಕ್ಕೆ ಭಾಳ ಗೌರವದಿಂದ ಭಕ್ತಿಯಿಂದ ಇದನ್ನು ಪೂಜೆ ಮಾಡಿ ಇದಕ್ಕೆ ಸಂಸ್ಕಾರ ಮಾಡೋಣ ಅಂತಂದು ಆ ಊರಿನ ಮಂದಿ ಎಲ್ಲ ಸೇರಿದರು. ಆ ಕತ್ತೆ ಸತ್ತ ಜಾಗದಲ್ಲಿ ಅಲ್ಲೇ ಒಂದು ಸ್ವಲ್ಪ ದೂರದಲ್ಲಿ ಅದಕ್ಕೊಂದು ಸಮಾಧಿ ಮಾಡಿದರು. ಸಮಾಧಿ ಮಾಡಿ ಮತ್ತೆ ಅವನೇನಂದ, ನೋಡಪ್ಪ ನಾನು ಈ ಕತ್ತೆ ಮರಿ ಸಮಾಧಿಯ ಜಾಗ ಬಿಟ್ಟು ನಾ ಬೇರೆ ಕಡೆ ಹೋಗಲ್ಲ, ನಾ ಇಲ್ಲೇ ಇರೋವ. ಸರಿ ಬಿಡಪ್ಪ, ನೀನೊಂದು ಸಣ್ಣದೊಂದು ನಿನಗೊಂದು ಇದನ್ನ ರೂಮ್ ಕಟ್ಟಿಸ್ಕೊಡ್ತೇವೆ, ಇಲ್ಲಿದ್ದು ಬಿಡು. ಅಲ್ಲಿದ್ದವ ಅವನು ಕೂಡ ಅಲ್ಲಿ ಮಠದಲ್ಲಿ ಏನಾಗಲೇ ಅವನು ಕಾವಿ ಹಾಕೊಂಡು ಕಲ್ತ್ಕೊಂಬಂದಿದ್ದ, ಇಲ್ಲಿ ಕಾವಿ ಉಟ್ಕೊಂಡ, ಕತ್ತೆ ಸಮಾಧಿ ಆಯಿತು. ಅದಕ್ಕೆ ಪೂಜೆ ಪುನಸ್ಕಾರ ಮಾಡ್ತಾ ಇದ್ದ ದಿವಸ ದಾರಿಗೆ ಹೋಗೋರು ಬರೋರೆಲ್ಲ ಬರ್ತಿದ್ರು, ನಮಸ್ಕಾರ ಮಾಡ್ತಿದ್ರು, ಗಂಟೆ ಬಡಿತಿದ್ರು. ಮತ್ತೆ ಇವನು ಸ್ವಾಮಿ ಅನ್ನೋ ರೀತಿಯಲ್ಲಿ ಇರೋ ಕಾರಣಕ್ಕಾಗಿ ಇವನಿಗೂ ಬಂದು ನಮಸ್ಕಾರ ಮಾಡ್ತಿದ್ರು, ಹೋಗ್ತಿದ್ರು. ಇದು ಎಷ್ಟೋ ಕಾಲ ನಡೀತು. ನಡೀತಾ ನಡೀತಾ ನೋಡ್ರಿ, ಆ ಸಮಾಧಿಗೆ ಪೂಜೆ ಮಾಡೋದು, ದೇವರು ಅದ್ರ ಬಗ್ಗೆ ನಂಬಿಕೆ ಹುಟ್ಟಿದ್ದು, ಅದ್ರ ಸುತ್ತಿದ್ರೆ ಜ್ವರ ಹೋಗ್ತವೆ, ಹಿಂಗೆಲ್ಲ ನಂಬಿಕೆ ಶುರುವಾದವು. ಇನ್ನು ಗದ್ಗಿ ಸುತ್ತಿಸ್ಕೊಂಬ ಅಂತ ಕಳಿಸ್ಬಿಡ್ತಾರೆ ನಮ್ಮಲ್ಲಿ. ಯಾರಾದ್ರೂ ಮಕ್ಕಳಿಗೆ ಏನಾದರೂ ಹೊಟ್ಟೆ ಬೇನೆ ಆಯಿತೋ ಮತ್ತೊಂದಾಯ್ತು ಅಂತ ಹೇಳಿದ್ರೆ ಹಳ್ಳಿ ಜನ ಮೊದಲು ಮಾಡೋ ಟ್ರೀಟ್ಮೆಂಟ್ ಏನಂದ್ರೆ, ಯಾವ್ದಾದ್ರು ಸ್ವಾಮಿ ಇದ್ರೆ ಹೋಗಿ ಅವ್ರ ಹತ್ರ ಅಂತರ ಬರ್ಸ್ಕೊಂಬ ಅಂತಾರೆ, ಇಲ್ಲ ತಾಯ್ತ ಕಟ್ಸ್ಕೊಂಬ ಅಂತಾರೆ, ಒಂದು ಕರೆದಾರ ಕಟ್ಸ್ಕೊಂಬ ಅಂತಾರೆ, ಆ ಕೊಳ್ಳಿಗೇನೋ ಒಂದು ಕಟ್ಸ್ಕೊಂಬ ಅಂತ ಹೇಳ್ತಾರೆ, ಇಂಥವೆಲ್ಲ ಮಾಡ್ತಾರೆ. ಆ ರೀತಿ ಇಲ್ಲಿ ಕೂಡ ಏನಾಯ್ತು, ಹೋಗಪ್ಪ ಗದ್ಗಿಗೆ, ಆ ಕತ್ತೆ ಸ್ವಾಮಿ ಗದ್ಗಿಗೆ ನೀನು ಸುತ್ತಿಸ್ಕೊಂಬ ಅಂತ ಕಳಿಸ್ತಿದ್ರು. ಅದಕ್ಕ ಸಂಸ್ಕೃತದ ಹೆಸರಿಟ್ರು, ಗಾರ್ಧಬ ಗದ್ದಿಗೆ ಅಂತ ಇಟ್ಟುಬಿಟ್ರು ಹೆಸರು. ಆ ಗಾರ್ಧಬ ಗದ್ದಿಗೆಗೆ ಸುತ್ತಿಸ್ಕೊಂಬ ಅಂತ ಕಳಸರು, ಜ್ವರ ಬಿಡ್ತು ಅಂತ ನಂಬಿ ಹಿಂಗ್ ನಂಬಿಕೆ ಶುರುವಾಗಿ ಆ ಗದ್ಗಿಗೆ ನಡ್ಕೊಳ್ಳೋರು, ಗದ್ಗಿ ಜೊತೆಗೆ ಆ ಮಠಕ್ಕೆ ನಡ್ಕೊಳ್ಳೋರು ಜಾಸ್ತಿ ಆಯ್ತು. ಅದರಿಂದ ಮಠ ಬೆಳೆದೇ ಬಿಡ್ತು, ದೊಡ್ಡ ಮಠ ಆಗಿಬಿಡ್ತು ಅದು. ಆಮೇಲೆ ಈ ಮಠದ ಪ್ರಖ್ಯಾತಿ ಆ ಹಿಂದೆ ಇವನೇನ್ ಮಠ ಬಿಟ್ಟು ಬಂದದ್ನಲ್ಲ ಆ ಸ್ವಾಮಿಗಳಿಗೆ ಹೋಯ್ತು. ಆದ್ರೆ ಆ ಸ್ವಾಮಿಗಳಿಗೆ ಇವನು ತಮ್ಮ ಶಿಷ್ಯನ ಕಲ್ಪನೆ ಇರಲಿಲ್ಲ. ಅವರು ಒಂದು ದಿವಸ ಅಕಸ್ಮಾತ್ ಆಗಿ ಇವನ ಹೆಸರು ಕೇಳಿ ಏನು ನೋಡೋಣ ಅಂತ ಹೇಳಿ ಇದನ್ನ ವಾಸ್ತವಾಂಶ ತಿಳಿಯೋಣ ಅಂತ ಬಂದ್ರು. ಬಂದು ಹೋದ್ರೆ ತಮ್ಮ ಶಿಷ್ಯ, ಅವನಿಗೆ ಸಂಕೋಚ ಆಯ್ತು. ಯಾರಿಗೆ? ಆ ಶಿಷ್ಯನಿಗೆ. ಈ ತಾವು ಕೊಟ್ಟ ಕತ್ತೆ ಮರಿಯ ಸತ್ತದ್ದನ್ನು ಹೂತು ಅದಕ್ಕೆ ಒಂದು ಗದಿಗೆ ಕಟ್ಟಿ ಇಷ್ಟೊಂದು ದೊಡ್ಡ ಮಠವ ಬೆಳೆಸ್ಬಿಟ್ಟಿದ್ದ, ಬಹಳ ದೊಡ್ಡ ಮಠ ಬೆಳೆಸ್ಬಿಟ್ಟಿದ್ದ. ಅದನ್ನ ನೋಡಿ ಆಶ್ಚರ್ಯ ಆಯ್ತು. ಅವಾಗ ಸ್ವಾಮಿಗಳಿಗೆ ಆಶ್ಚರ್ಯ ಆಯ್ತು, ಅವನಿಗೆ ಸಂಕೋಚ ಆಯ್ತು. ಅವಾಗ ಅವರು ಅಂದ್ರು, ಯಾಕಯ್ಯ ಶಿಷ್ಯ ಸಂಕೋಚ ಪಟ್ಕಂತಿದ್ಯಾ? ಅದ್ರಾಗ ಸಂಕೋಚ ಪಟ್ಕೊಳೋದು ಏನಿಲ್ಲ ಕಣಪ್ಪ, ಅಲ್ಲಿ ಮಠ ಐತಲ್ಲ ಅದು ಇದ್ರ ಅಜ್ಜಿದೋ ಅಮ್ಮಂದೋ ಅಂತಂತ ಹೇಳಿದ್ರು ಅವರು.
ನೀನು ಅದಕ್ಕೆ ಯಾಕೆ ಸಂಕೋಚ ಪಟ್ಕಂತಿ? ಅಲ್ಲೇನು ನೀನು ಮಠ ಇದ್ದೆ, ನೀನು ನನ್ನ ಮಠ ಏನೈತಲ್ಲಪ್ಪ, ಅದು ಈ ಕತ್ತೆ ಮರಿ ಏನೈತಲ್ಲ ಇದ್ರ ಅಮ್ಮಂದೋ ಅಥವಾ ಅಜ್ಜಿದೋ ಅಂತ ಹೇಳಿದ್ರು ಅವರು. ನೋಡಿ, ಹೀಗೆ ನಮ್ಮ ದೇಶದಲ್ಲಿ ಈ ಮಠಗಳಿಗೂ ಕೂಡ ಇಂಥದೊಂದು ಕರಾಳ ಇತಿಹಾಸ ಇದೆ ಅಂತ ಒಂದು ವ್ಯಂಗ್ಯೋಕ್ತಿಯ ಕತೆ ಇದು, ಒಂದು ವ್ಯಂಗ್ಯೋಕ್ತಿಯ ಕತೆ ಇದು. ಯಾಕಂದ್ರೆ ಭಾರತದಲ್ಲಿ ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ನಾವು ಏನು ಬೇಕಾದರೂ ಮಾಡಬಹುದು ಅನ್ನುವಂಥ ಒಂದು ವಾತಾವರಣ ನಮ್ಮಲ್ಲಿ ಇದೆ. ಯಾರಿಗೆ ಬೇಕಾದರೂ ವಂಚನೆ ಮಾಡ್ಬೋದು, ಹೆಂಗೆ ಬೇಕಾದರೂ ಬದುಕ್ಬೋದು, ದುಡ್ಡು ಮಾಡ್ಬೋದು. ಇವತ್ತೊಂದು ಶಾಲೆ ಕಟ್ಟಿಸಿ ಉದ್ಧಾರ ಆಗಲ್ಲ, ಆದ್ರೆ ಒಂದು ದೇವ್ರ ಗುಡಿ ಕಟ್ಟಿಸಿದ್ರೆ ಸಾಕಷ್ಟು ಜನ, ಲಕ್ಷಾಂತರ ಜನ ಬರ್ತಾರೆ, ಅಲ್ಲಿ ಹುಂಡಿಗೆ ದುಡ್ಡು ಹಾಕ್ತಾರೆ. ಪೌರೋಹಿತ್ಯ ಮಾಡಿದರೆ ಸಾಕಷ್ಟು ಹಣ ಬರ್ತೈತಿ. ಅಥವಾ ಇಲ್ಲ ಸಲ್ಲದ ಕೂತ್ಕೊಂಡು ನಾನೊಂದು ಪಂಚಾಂಗ ಹೇಳ್ತೀನಿ, ಗಿಳಿಶಾಸ್ತ್ರ ಹೇಳ್ತೀನಿ ಅಂತ ಹೇಳಿದರೆ ಅದರಿಂದ ನಾನು ಹೊಟ್ಟೆ ಹೊರಿಬೋದು ಅನ್ನುವಂಥ ಒಂದು ಕಲ್ಪನೆ ಇವತ್ತಿನ ನಮ್ಮ ಸಮಾಜದಲ್ಲಿ ಸಾಕಷ್ಟಿದೆ. ಅಂಥದ್ರ ಬಗ್ಗೆ ಒಂದು ನೀತಿ ಬೋಧೆ ಹೇಳ್ತಕ್ಕಂಥ ಒಂದು ಕತೆ ಇದು. ಯಾವುದು? ಈ ಗಾರ್ದಭ ಮಠದ ಕತೆ. ಇಷ್ಟು ಹೇಳ್ತಾ ಸದ್ಯಕ್ಕೆ ಈ ಕಥೆಯ ಒಂದು ನಿರೂಪಣೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.